ಅಲ್ಲಿ ಒಂದ್ ಅವರ್ಗೆ ಎರಡೂವರೆ ಟನ್ ದಂಟು ಕಟ್ ಮಾಡೋದು ಸರ್. ಇದು horizontal heavy duty chaff cutter machine sir. ಈ ಅಲ್ಲಿ ಇಲ್ಲಿ ಮೇವು ಹಾಕ್ಬಿಟ್ಟದ್ರೆ ನೀವು ತಳ್ಳಬೇಕಂತ ಅವಶ್ಯಕತೆ ಏನೂ ಇಲ್ಲ, ಅದೇ ಇಳ್ಕೊಳ್ಳುತ್ತೆ.
ಈ ಒಂದು ಮಷೀನ್ ಅಲ್ಲಿ ನಾವು ನೂರು ಹಸು ಅಥವಾ ನೂರು ಎಮ್ಮೆ ಅಥವಾ ಸಾವಿರ ಕುರಿಗೆ ಬೇಕಾಗುವಂತ ಮೇವನ್ನ ಕಟ್ ಮಾಡ್ಕೋಬಹುದು.
ಕಟ್ ಮಾಡ್ಕೋಬಹುದು ಸರ್. ಈ ಮಿಷಿನ್ ಅಲ್ಲಿ ಕಟಿಂಗ್ ಸೈಜ್ ನೋಡಿದ್ರೆ ನಿಮಗೆ ಒಂದೇ ಇವನಾಗಿ ಬರುತ್ತೆ, ಆರ್ ಇಂಚ್ ಸೈಜ್ ಬರುತ್ತೆ ಸರ್ ನಿಮಗೆ ಈ ಮಿಷಿನ್ ಅಲ್ಲಿ. ಇತ್ತೆ ಕಮ್ಮಿ ಕುರಿ ಐತೆ ಅಂದ್ರೆ ಮಿಷಿನ್ ವೆರೈಟಿ ಚಿಕ್ಕ ಚಿಕ್ಕದಾಗಿ ಇದ್ದಿ ಸರ್. ನಿಮ್ಗೆ ಯಾವ ಮಿಷಿನ್ ಬೇಕಾಯ್ತು ಅಂದ್ರೆ ನಾವು ಕೊಡ್ತೀವಿ ಸರ್. ಅಲ್ಲಿ ನಿಮಗೆ ಸಾವಿರ ಕೆಜಿ ಕಟ್ ಮಾಡ್ಬೋದು ಸರ್. ಈ machine number one quality sir. ಇದು ಚೀನಾ ಮೇಕಿಂಗ್ ಇಲ್ಲ, ನಾವೇ ಓನ್ ಮ್ಯಾನುಫ್ಯಾಕ್ಚರಿಂಗ್, ನಾವೇ ಈ ಮಿಷಿನ್ ರೆಡಿ ಮಾಡೋದು. ಡೀಲರ್ ಪ್ರೈಸ್ ಏನು ಪ್ರಾಬ್ಲಮ್ ಇಲ್ಲ ಸರ್. ಫ್ಯಾಕ್ಟ್ರಿ ರೇಟ್ಗೆ ನಿಮ್ಗೆ ಈ ಮಿಷಿನ್ ಕೊಡ್ತಾ ಇದ್ದೀವಿ ಸರ್.
ನಮ್ಮ ನಂಬಿ ಬನ್ನಿ, ನಿಮ್ಮ ನಂಬಿಕೆ ಉಳಿಸ್ಕೊಳ್ತೀವಿ.
ಸಿಂಗಲ್ ಫೇಸ್ ಮೋಟ್ರು ಮನೆ ಕರೆಂಟಲ್ಲಿ ಯೂಸ್ ಮಾಡ್ಕೋಬೋದು. ಇದರಲ್ಲಿ ಏನು ತೊಂದರೆ ಇಲ್ಲ, ಭಯ ಪಡೋಂಗೆ ಏನೂ ಇಲ್ಲ. ಇಲ್ಲಿ ನೋಡಿ, ಈ ಪ್ಲಗ್ಗಲ್ಲಿ ಇದೆ. ಈ ಪ್ಲಗ್ಗಲ್ಲಿ ಹಾಕ್ಬಿಟ್ಟು ಹಿಂಗೆ ಆನ್ ಮಾಡಿದ್ರೆ ಮಿಷಿನ್ ರನ್ ಆಗುತ್ತೆ ನೋಡಿ ಇವಾಗ.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ತಮಿಳುನಾಡಿನಲ್ಲಿರುವ ಕೊಯಂಬತ್ತೂರಿನ ಸಿಂಗನಲ್ಲೂರಿನಲ್ಲಿರುವಂತಹ ಶ್ರೀ ಆಂಜನೇಯ ಇಂಡಸ್ಟ್ರೀಸ್ ಹತ್ರ ಇದೀವಿ. ಸೊ ಇಲ್ಲಿ ಯಾಕೆ ಬಂದಿದೀವಪ್ಪ ಅಂದ್ರೆ ಕೇವಲ ಒಂದೇ ಒಂದು ಗಂಟೆಯಲ್ಲಿ ಎರಡೂವರೆ ಟನ್ ಮೇವನ್ನ ಕಟ್ ಮಾಡುವಂತ ಒಂದು ಯಂತ್ರದ ಬಗ್ಗೆ ನಾನು ನಿಮ್ಗೆ ತಿಳ್ಸೋಕೆ ಬಂದಿದ್ದೀನಿ. ಸೊ ನಾನು ನಂಬಿರ್ಲಿಲ್ಲ, ಏನಪ್ಪಾ ಇದು ಒಂದು ಗಂಟೆಗೆ ಎರಡೂವರೆ ಟನ್ ಕಟ್ ಮಾಡುತ್ತಾ, ಇದು ಯಾವ್ದೋ ಚೈನಾ ಐಟಮ್ ಇರ್ಬೇಕು, ಗ್ಯಾರಂಟಿ ಇರಲ್ಲ, ಫೇಕ್ ಐಟಮ್ ಅನ್ಕೊಂಡೆ ಬಂದೆ. ಬಟ್ ಇಲ್ಲಿ ನೋಡಿದೆ ನಾನು, ಕನ್ಫರ್ಮ್ ಆಯ್ತು. ಸೊ ಇವ್ರದೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ, ಇಲ್ಲಿ ನೀವು ನೋಡ್ತಾ ಇದ್ರೆ ಇದು ಅವ್ರದೇ ಒಂದು ಫ್ಯಾಕ್ಟ್ರಿ. ಸೊ ಯಾವ್ದೇ ಒಂದು ಡೀಲರ್ಗಳ ಪ್ರಾಬ್ಲಮ್ ಇಲ್ಲದೆ ಡೈರೆಕ್ಟ್ ನೇರವಾಗಿ ಉತ್ಪಾದಕರಿಂದ ರೈತರಿಗೆ ಕೊಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಬನ್ನಿ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಂಬರೋಣ. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಮೇಡಮ್, ತಮ್ಮ ಒಂದು ಪರಿಚಯ ಮಾಡ್ಕೊಡಿ, ತಮ್ಮ ಒಂದು ಕಂಪನಿಯ ಪರಿಚಯ ಮಾಡ್ಕೊಡಿ ಮೇಡಮ್.
ಸರ್ ನನ್ನ ಹೆಸರು ಮೋನಿಶಾ. ನಮ್ಮ ಶ್ರೀ ಆಂಜನೇಯ ಇಂಡಸ್ಟ್ರೀಸು, ಸಿಂಗನಲ್ಲೂರು, ಕೊಯಮತ್ತೂರು, ತಮಿಳ್ನಾಡಲ್ಲಿ ಇದೆ ಸರ್ ನಮ್ಮ ಕಂಪನಿ.
ಓಕೆ ಮೇಡಮ್, ನಿಮ್ಮ ಒಂದು ಕಂಪನಿಯಲ್ಲಿ ಗಂಟೆಗೆ ಎರಡೂವರೆ ಟನ್ ಮೇವು ಕತ್ತರಿಸುವಂತ ಒಂದು ಯಂತ್ರ ಇದೆ ಅಂತ ಹೇಳಿದ್ರೆ ಇದು ನಂಬಬಹುದಾ ಮೇಡಮ್ ನಾವು?
ನೀವು ನಂಬು ಬಂತು ಸರ್, ಇದೇ ಈ ಮಿಷಿನೇ ನಿಮಗೆ horizontal heavy duty chaff cutter machine sir. ಈ ಮಿಷಿನ್ ಈ ಮಿಷಿನ್ಗೆ ನಿಮಗೆ ಪೆಟ್ರೋಲ್ ಯೂಸ್ ಮಾಡ್ಬೇಕಂದಿಲ್ಲ ಸರ್. ಇದು ಪವರ್ಲಿ ಯೂಸ್ ಮಾಡೋದು. ಇದು ಪವರ್ಲಿ ಒಂದ್ ಅವರ್ಗೆ ಎರಡೂವರೆ ಟನ್ ದಂಟು ಕಟ್ ಮಾಡೋದು ಸರ್. ಇದು ಈ ಮಿಷಿನಲ್ಲಿ ಇಲ್ಲಿ ಮೇವು ಹಾಕ್ಬಿಟ್ಟದ್ರೆ ನೀವು ತಳ್ಳಬೇಕಂತ ಅವಶ್ಯಕತೆ ಏನೂ ಇಲ್ಲ, ಅದೇ ಇಳ್ಕೊಳ್ಳುತ್ತೆ. ಈ ಮಿಷಿನಲ್ಲಿ ಕಟಿಂಗ್ ಸೈಜ್ ನೋಡಿದ್ರೆ ನಿಮಗೆ ಒಂದೇ ಇವನಾಗಿ ಬರುತ್ತೆ, ಆರ್ ಇಂಚ್ ಸೈಜ್ಲಿ ಬರುತ್ತೆ ಸರ್ ನಿಮಗೆ ಈ ಮಿಷಿನಲ್ಲಿ. ಈ ಮಿಷಿನ್ ನೂರು ಎಸು ಆಯಿರ ಕುರಿ ಇದ್ರನು ಈ ಮಿಷಿನ್ ಬೇಕಾಗುತ್ತೆ ಸರ್. ಇಲ್ಲ ನಮಗೆ ಕಮ್ಮಿ ಆಗುತ್ತೆ, ಕಮ್ಮಿ ಎಸು ಐತೆ, ಕಮ್ಮಿ ಕುರಿ ಐತೆ ಅಂದ್ರೆ ಮಿಷಿನ್ ವೆರೈಟಿ ಚಿಕ್ಕ ಚಿಕ್ಕದಾಗಿ ಇದ್ದಿ ಸರ್. ನಿಮ್ಗೆ ಯಾವ ಮಿಷಿನ್ ಬೇಕಾಯ್ತು ಅಂದ್ರೆ ನಾವು ಕೊಡ್ತೀವಿ ಸರ್.
ಮೇಡಮ್, ಇದು ಈ ಒಂದು ಮಷೀನ್ ಅಲ್ಲಿ ನಾವು ನೂರು ಹಸು ಅಥವಾ ನೂರು ಎಮ್ಮೆ ಅಥವಾ ಸಾವಿರ ಕುರಿಗೆ ಬೇಕಾಗುವಂತ ಮೇವನ್ನ ಕಟ್ ಮಾಡ್ಕೋಬಹುದು.
ಕಟ್ ಮಾಡ್ಕೋಬಹುದು ಸರ್. ಮಿಷಿನ್ ಮಿಷಿನು ಚಿಕ್ಕ ಚಿಕ್ಕ ವೆರೈಟಿಲಿ ಇದೆ ಸರ್, ದೊಡ್ಡ ವೆರೈಟಿಲಿ ಇದ್ದೀವಿ ಸರ್. ನಿಮ್ಗೆ ಯಾವ ಮಿಷಿನ್ ಬೇಕು, ಯಾವ ರೇಟ್ಲಿ ಬೇಕಾಗಿದ್ರು ನಮ್ಮ ಹತ್ರ ಮಿಷಿನ್ ಸಿಗುತ್ತೆ ಸರ್.
ಓಕೆ, ಯಾವ್ಯಾವ ವೆರೈಟಿಲಿ ಇದೆ ಮೇಡಮ್ ಮಷೀನು?
ಸರ್ ಯಾವ ವೆರೈಟಿ ಇದೆ ನೋಡಿದ್ರೆ ಇದು ಕಲ್ಕಿ ಚಾಪ್ ಕಟ್ರು ಸರ್. ಈ ಚಾಪ್ ಕಟ್ರಲ್ಲಿ ನಿಮಗೆ ಸಾವಿರ ಕೆಜಿ ಕಟ್ ಮಾಡ್ಬೋದು ಸರ್. ಇದು ಒಂದ್ ಅವರ್ಗು ನೋಡಿದ್ರೆ ನೀವು ಸಾವಿರ ಕೆಜಿ ಕಟ್ ಮಾಡ್ಬೋದು ಸರ್. ಇದು ದಣ್ಣ ಮೇವು ಮಟ್ಟು ಕಟ್ ಮಾಡೋದಿಲ್ಲ ಸರ್. ಇದು ವೇಸ್ಟೇಜ್ ಕಾಯಿಗಳು ಇದು ಎಲ್ಲಮೇ ಕಟ್ ಮಾಡ್ಬೋದು ಸರ್.
ಹಾ
ಇದ್ರಲ್ಲಿ ಇದು ನಮಗೆ ಒಂದ್ರ ಎಚ್ ಪಿ ಮೋಟ್ರಲ್ಲಿ ಫಿಟ್ ಮಾಡಿ ಕೊಡ್ತೀವಿ sir, two H P ಮೋಟ್ರಲ್ಲಿ fit ಮಾಡಿ ಕೊಡ್ತೀವಿ ಸರ್.
ಹಾ ಹಾ
ಇದು ಇದು ಬೇಕಾಗಿಲ್ಲ, ಇನ್ನೂ ಅಮೌಂಟ್ ಕೊಂಚ ಜಾಸ್ತಿ ಆಗಿ ಬೇಕಾಯ್ತು ಅಂದ್ರೆ ಇದು ಕೊಡ್ತೀವಿ ಸರ್. ಇದ್ರಲ್ಲಿ ಮಿಷಿನ್ ನೋಡಿದ್ರೆ ನಿಮಗೆ ರಿವರ್ಸ್ ಆಪ್ಷನ್ ಏನು ಇಲ್ಲ ಸರ್.
ಹಾ
ಇದು ಬ್ಲೇಡ್ ಇದೆ ಸರ್, ಅದೇ ಸಿಂಪಲ್ ಮೆಥಡ್ ಅಲ್ಲಿ ಇದು ಕೊಟ್ಟಿದ್ದೀವಿ ಸರ್.
ಹಾ
ಇಲ್ಲ ನನಗೆ ಜಾಸ್ತಿ ರೇಟ್ ಅಲ್ಲಿ ಬೇಕಾದ್ರೂ ಮಿಷಿನ್ಸ್ ಇರುತ್ತೆ ಸರ್. ನಿಮ್ಗೆ ಯಾವ ರೇಟ್ ಬೇಕಾಗಿದ್ರೂ ನಮ್ಮ ಜೊತೆ ಮಿಷಿನ್ ಸಿಗುತ್ತೆ ಸರ್.
ಓಕೆ, ನಮ್ಮ ರೈತ ಬಾಂಧವರ ಬಜೆಟ್ಗೆ ತಕ್ಕಂಗೆ ಮಷಿನ್ಗಳು ನಿಮ್ಮ ಹತ್ರ ಸಿಗುತ್ತೆ.
ಇದೆ ಸರ್.
ಓಕೆ ಮೇಡಮ್, ಈಗ ಸಾಮಾನ್ಯವಾಗಿ ಏನಾಗ್ಬಿಟ್ಟಿದೆ ಅಂದ್ರೆ ಚಾಪ್ ಕಟ್ರ್ ಅಂದ್ರೆ ಯಾವ್ದೋ ಚೈನಾ ಮೇಲೆ ತರ್ತಾರೆ, ಇದಕ್ಕೆ ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾರೆ. ನಿಮ್ ಪ್ರಾಡಕ್ಟ್ಗೆ ಗ್ಯಾರಂಟಿ ಇದೆಯಾ?
ಸರ್ ನಮ್ ಪ್ರಾ ನಮ್ ಪ್ರಾಡಕ್ಟ್ಗೆ hundred percent number one quality ಇದೆ ಸರ್. ನಾವು ನಾವು ಇಲ್ಲಿ ಇಂಡಿಯಾ ಕರ್ನಾಟಕ ಮಾತ್ರ ಇಲ್ಲ ಸರ್, ಇದು ಮಲೇಷ್ಯಾ, ಸಿಂಗಪುರ್, ದುಬೈ ಎಲ್ಲ ಸೈಡು ನಾವು ಮಿಷಿನ್ ಕಳಿಸ್ತೀವಿ ಸರ್. ನಾವು ಸರ್ ಈ machine number one quality sir. ಇದು ಚೀನಾ ಮೇಕಿಂಗ್ ಇಲ್ಲ, ನಾವೇ ಓನ್ ಮ್ಯಾನುಫ್ಯಾಕ್ಚರಿಂಗ್, ನಾವೇ ಈ ಮಿಷಿನ್ ರೆಡಿ ಮಾಡೋದು. ಡೀಲರ್ ಪ್ರೈಸ್ ಏನು ಪ್ರಾಬ್ಲಮ್ ಇಲ್ಲ ಸರ್. ಫ್ಯಾಕ್ಟ್ರಿ ರೇಟ್ಗೆ ನಿಮ್ಗೆ ಈ ಮಿಷಿನ್ ಕೊಡ್ತಾ ಇದ್ದೀವಿ ಸರ್,
ಅಂದ್ರೆ ಡೈರೆಕ್ಟ್ ನೀವು ಉತ್ಪಾದಕರಿಂದ ರೈತರಿಗೆ ಕೊಡ್ತಾ ಇದ್ದೀರಿ.
ರೈತರಿಗೆ ಕೊಡ್ತಾ ಇದ್ದೀವಿ ಸರ್. ನೀವು ನೇರಾಗಿ ಬಂದು ಚೆಕ್ ಮಾಡ್ಕೊಂಡು ಮಿಷಿನ್ ತಗೊಬಂದು ಸರ್. ಇಲ್ಲ ನಾನು ಬರೋಕೆ ಇಷ್ಟ ಆಗಲ್ಲ ಅಂದ್ರೆ ನಿಮ್ ಬುಕ್ ಮಾಡಿದ್ರೂ ನಾವು ಪಾರ್ಸಲ್ ನಿಮಗೆ ಯಾವ ಊರಿಗೆ ಅಂದ್ರೂ ಕಳ್ಸಿಬಿಡ್ತೀವಿ ಸರ್. ಅದೇ ಪ್ರಾಬ್ಲಮ್ ಏನಾಗಿದ್ರೆ, ಚಿಕ್ಕ ಚಿಕ್ಕ ಪ್ರಾಬ್ಲಮ್ ಇದ್ರೆ ನಾವು ಫೋನ್ಲಿ ನಿಮಗೆ ಡೀಟೇಲ್ಸ್ ಹೇಳ್ತೀವಿ ಸರ್. ಅದೇ ದೊಡ್ಡ ಪ್ರಾಬ್ಲಮ್ ಇದ್ರೆ ನಿಮ್ ಲೊಕೇಶನ್ಗೆ ಬಂದು ಡೈರೆಕ್ಟ್ ವಿಸಿಟ್ ಮಾಡಿ ನಾವು ರೆಡಿ ಮಾಡಿ ಕೊಡ್ತೀವಿ sir machine.
Okay madam, ಒಂದು ಮಷಿನ್ ಯಾವ ತರ ಆಪರೇಟ್ ಮಾಡೋದು ಮತ್ತೆ ಇದು ಯಾವ ತರ ಕೆಲಸ ಮಾಡುತ್ತೆ ಅಂತ ತೋರಿಸ್ಕೊಡ್ತೀರಾ?
Sir hundred percent sir. ನಮ್ಮ ಟೆಕ್ನಿಷಿಯನ್ ನಿಮಗೆ ಡೆಮೋ ತೋರಿಸ್ಕೊಡ್ತಾರೆ ಸರ್.
ಸರಿ, ಒಂದು ಮಷಿನ್ ಯಾವ ತರ ಆಪರೇಟ್ ಮಾಡಬೇಕು ಮತ್ತೆ ಯಾವ ತರ ಕೆಲಸ ಮಾಡುತ್ತೆ ಒಂದು ಮಷಿನ್ ಅಂತ ತೋರಿಸ್ಕೊಡ್ತೀರಾ?
ಕೊಡ್ತೀವಿ ಸರ್, ಏನೂ ತೊಂದರೆ ಇಲ್ಲ. ಈ ತರ ಹುಲ್ಲು ಒಣಗ್ದಾಗಿರ್ಲಿ ಹಸಿದಾಗಿರ್ಲಿ ಹೆಂಗ್ ಕಟ್ ಮಾಡೋದಂತ ತೋರಿಸ್ತೀವಿ. ನಾವೇನು ಇಟ್ಕೊಂಡು ಪುಷ್ ಮಾಡೋಂಗಿಲ್ಲ, ಅದೇ ಎಳ್ಕೊಂಡು ಹೋಗುತ್ತೆ, ಅದೇ ಆಟೋಮೆಟಿಕ್ ಕಟ್ ಆಗುತ್ತೆ ನೋಡಿ. ನಾನು ಎತ್ತಿ ಇಡ್ತೀವಿ ಅಷ್ಟೇ, ಬೇರೆ ಏನು ಮಾಡಕ್ ಹೋಗಲ್ಲ. ಇವಾಗ ಬಟನ್ ಆನ್ ಮಾಡ್ತೀವಿ. ಇಲ್ಲಿ ನೋಡಿ ಸರ್, ಯಾವ ತರ ಕಟ್ ಆಗಿದೆ ನೋಡಿ ಸರ್. ಈ ತರ ಕಟ್ ಮಾಡಿದ್ರೆ ಹಸುನು ಹಂಗೆ ಜಾಸ್ತಿ ತಿನ್ನುತ್ತೆ, ವೇಸ್ಟೇಜ್ ಮಾಡಲ್ಲ. ಯಾಕಂದ್ರೆ ನಾವು ಹಂಗೆ ಕೊಡುವಾಗ ಇದು ಮಾತ್ರ ತಿನ್ನುತ್ತೆ, ಇದು ತಿನ್ನಲ್ಲ. ನೋಡಕ್ ಹೋದ್ರೆ ಇದ್ರಲ್ಲೇ ಹಸುಗೆ ಜಾಸ್ತಿ ಶಕ್ತಿ ಸಿಗೋದು, ಈ ತಿಂದ್ರೇನೆ ಹಾಲು ಜಾಸ್ತಿ ಆಗೋದು. ಅದ್ರದಿಂದ ಯಾ ಇದು ಕಟ್ ಮಾಡ್ಕೊಡೋದ್ರಿಂದ ಬೆಸ್ಟ್ ಆಗಿರುತ್ತೆ, ನಮಗೆ ಲಾಭನೂ ಜಾಸ್ತಿ ಬರುತ್ತೆ, ನಷ್ಟ ಆಗಲ್ಲ.
ತಟ್ಟು ಉಳ್ಸಕ್ಕಾಗುತ್ತೆ, ಇಲ್ಲಾಂದ್ರೆ ವೇಸ್ಟೇಜ್ ಆಗುತ್ತೆ ಜಾಸ್ತಿ. ಅದ್ರದಿಂದ ನೋಡಿದ್ರೆ ಈ ತರ ಮಿಷಿನ್ ತಗೊಂಡು ಕಟ್ ಮಾಡಿ ಹಾಕೋದ್ರಿಂದ ನಮಗೆ ಲಾಭ ಸಿಗುತ್ತೆ ನೋಡಿ ಸರ್. ಆ ತರ ಆ ಮಿಷಿನ್ ಅಲ್ಲಿ ನೋಡಿದ್ರೆ ನೀವು ಡೆಮೋ ವಿಡಿಯೋ. ಇವಾಗ ನಮ್ಮ ಹತ್ರ ಈ ತರನು ಮಿಷಿನ್ ಇದೆ. ಈ ಮಿಷಿನ್ ಅಲ್ಲಿ ಹೆಂಗ್ ಡೆಮೋ ಮಾಡೋದಂತ ತೋರಿಸ್ತೀವಿ ನೋಡಿ ಸರ್. ಇವಾಗ ಇದ್ರಲ್ಲಿ ಹುಲ್ಲು ಮಾತ್ರ ಕಟ್ ಆಗುತ್ತೆ ಅಂದ್ರೆ ಇಲ್ಲ ಸರ್, ಮೇವು ಮಾತ್ರ. ಇವಾಗ ವೆಜಿಟೇಬಲ್ ತರಕಾರಿಗೂನು ಕಟ್ ಮಾಡ್ಬೋದು ಸರ್. ಇದ್ರಲ್ಲಿ ತರಕಾರಿನೂ ಕಟ್ ಮಾಡಿ ತೋರಿಸ್ತೀನಿ ನೋಡಿ ಹೆಂಗ್ ಕಟ್ ಆಗುತ್ತೆ ಅಂತ.
ಅಂದ್ರೆ ಇದು ವೇಸ್ಟ್ ತರಕಾರಿನ ನೀಟಾಗಿರೋ ತರಕಾರಿ ಕೊಡ್ತೀರಾ ಸರ್?
ನಾವು ವೇಸ್ಟ್ ತರಕಾರಿನೂ ಕಟ್ ಮಾಡಿ ಹಸುಗೆ ಹಾಕ್ಬೋದು ಸರ್, ಇಲ್ಲ ನೀಟಾಗಿರೋ ತರಕಾರಿನೂ ಕಟ್ ಮಾಡ್ಕೋಬೋದು ಸರ್. ಸರ್ ಎಲ್ಲ ಯಾವ ರೀತಿ ಕಟ್ ಆಗಿದೆ ಅಂತ ನೋಡಿ, ಫುಲ್ಲು ಚಿಕ್ಕ ಚಿಕ್ಕದಾಗಿ ಕಟ್ ಆಗಿದೆ ನೋಡಿ.
ಸರ್ ಇದು ಕೋಳಿಗೆ ಹಾಕ್ಬೋದಾ ಸರ್?
ಇದು ಕೋಳಿಗೆ ಹಾಕೋಬೋದು ಸರ್. ನಲ್ಲಿ ತರಕಾರಿ ಕಟ್ ಮಾಡಿದ್ದು ನೋಡಿದ್ರ ನೀವು. ಇವಾಗ ಮೇವು ಕಟ್ ಮಾಡ್ತೀನಿ ನೋಡಿ. ಇದ್ರಲ್ಲಿ ಹಸುಗೆ ಮೇಕೆ ಈ ಎರಡಿಗೆ ಕಟ್ ಮಾಡೋದು ನೋಡಿ ಹೆಂಗ್ ಕಟ್ ಮಾಡ್ತೀನಿ ಅಂತ. ಮತ್ತೆ ಕೋಳಿಗೆ ಮೀನಿಗೆ ಕಟ್ ಮಾಡ್ತೀನಿ, ಅದು ನೋಡಿ ಹೆಂಗ್ ಕಟ್ ಆಗುತ್ತೆ ಅಂತ. ಇವಾಗ ಹಸುಗೆ ಮೇಕೆ ಕಟ್ ಮಾಡ್ತೀನಿ ನೋಡಿ.
ಓ, ಈ ಒಂದು ಮಷೀನ್ ಅಲ್ಲಿ ನಿಮ್ಗೆ ಹಸು ಮೇಕೆಗೆ ಸಪ್ರೇಟು ಮತ್ತೆ ಕುರಿ ಕೋಳಿಗೆ ಸಾರಿ ಕೋಳಿ ಮೀನಿಗೆಲ್ಲ ಸಪ್ರೇಟ್ ಆಗಿ ಮಾಡ್ಬೋದಾ ಸರ್?
ಎಲ್ಲ ಸಪ್ರೇಟ್ ಕಟ್ ಸಪ್ರೇಟ್ ಮಾಡ್ಬೋದು ಇದ್ರಲ್ಲಿ ಏನಿಲ್ಲ.
ಓಕೆ, ಹಾ ಸರಿ.
ಇವಾಗ ಆನ್ ಮಾಡ್ತೀನಿ ನೋಡಿ ಸರ್. ಇವಾಗ ನೋಡಿ ಹಸುಗೆ ಮೇಕೆಗೆ ಕಟ್ ಮಾಡಿದೆ, ಯಾವ ರೀತಿ ಕಟ್ ಮಾಡಿದೆ ಅಂತ ನೋಡಿ.
ಹಾ ಸರ್.
ಅದೇ ತರ ಇವಾಗ ಕೋಳಿಗೆ ಮೀನಿಗೆ ಕಟ್ ಮಾಡ್ತೀನಿ, ಅದು ನೋಡೋಣ ಬನ್ನಿ.
ಸರ್ ಇದ್ರಲ್ಲಿ ಏನಾದ್ರು ಬೇರೆ ತರ ಸೆಟ್ಟಿಂಗ್ ಮಾಡ್ಕೋಬೇಕಾ?
ಸೆಟ್ಟಿಂಗ್ ಮಾಡೋದಿಲ್ಲ ರೀ, ನಮ್ ಕೈಯಿಂದಾನೇ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು.
ಅಂದ್ರೆ ಯಾವ ತರ ಸರ್?
ನಾವು ಹಂಗೆ ಬಿಟ್ಬಿಟ್ರೆ ಮೇಕೆಗೆ ಹಸುಗೆ ಕಟ್ ಆಗುತ್ತೆ, ನಾವು ಸ್ವಲ್ಪ ಹಿಡ್ಕೊಂಡ್ ಬಿಟ್ರೆ ಕೋಳಿಗೆ ಮೀನಿಗೆ ಕಟ್ ಆಗುತ್ತೆ ಅಷ್ಟೇ.
ಹಸುಗೆ. ಹಾ ಹಾ okay sir, okay sir,
ಇದ್ರಲ್ಲಿ ಬೇರೆ ಏನೋ ಮೆಕ್ಯಾನಿಸಮ್ ಇಲ್ಲ ಸರ್. ಇವಾಗ ನೋಡಿ, ಇವಾಗ ಕೋಳಿಗೆ ಮೀನಿಗೆ ಕಟ್ ಮಾಡ್ತೀನಿ ನೋಡಿ ಹೆಂಗ್ ಕಟ್ ಆಗುತ್ತೆ ಅಂತ.
okay sir. ಓ, ತುಂಬಾ ಚಿಕ್ಕದಾಗಿದೆ ಸರ್, ತುಂಬಾ ಸಣ್ಣ ಸಣ್ಣ ಪೀಸ್ ಇದು.
ಹಾ ಹೌದು, ಇದು ಫುಲ್ ಎಲ್ಲ ಸಣ್ಣ ಸಣ್ಣ ಪೀಸು. ಈ ಮೀನು ಕೋಳಿಗೆ ಎಲ್ಲ ಹಾಕಕ್ಕೆ ಈಸಿ ಆಗುತ್ತೆ ಇದು.
ಹಾ ಹಾ ಓಕೆ ಸರ್. ಸೊ ಕೋಳಿಗಳು ಆರಾಮಾಗಿ ತಿನ್ನುತ್ತೆ ಸರ್ ಇದನ್ನೆಲ್ಲ.
ಇದೆಲ್ಲ ಆರಾಮಾಗಿ ತಿನ್ನುತ್ತೆ.
ಇದು ಫಿಶ್ಗೂ ಹಾಕ್ಬೋದಲ್ವಾ ಸರ್, ಮೀನ್ಗೆ?
ಆ ಫಿಶ್ಗೂ ಹಾಕ್ಬೋದು.
ಬಟ್ ಈ ಮಷಿನ್ ಜಾಸ್ತಿ ಇದೆ ಅಂತ ಹೇಳ್ತಾರ, ಈ ಮಷಿನ್ ಕಡಿಮೆ ಇದೆ ಅಂತ ಹೇಳ್ತಾ ಇದೀರಾ ರೇಟು. ಏನಕ್ಕೆ ಸರ್ ಈ ಡಿಫ್ರೆನ್ಸ್? ಏನ್ ವ್ಯತ್ಯಾಸ ಇದೆ ಸರ್ ಇವೆರಡರ ನಡುವೆ?
ಇದ್ರಲ್ಲಿ ಅದೇ ನಿಮಗೆ ತೋರ್ಸಕ್ಕೋಸ್ಕರನೇ ಕವರ್ ಬಿಚ್ಚಿಟ್ಟಿರೋದು ಈ ಮಿಷಿನ್.
ಹಾ ಸರ್,
ಇದ್ರ ಏನು ಇದ್ರಲ್ಲಿ ಡಿಫ್ರೆಂಟ್ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ.
ಹಾ ಸರ್,
ಇದ್ರಲ್ಲಿ ನೋಡಿದ್ರೆ ನಿಮ್ಗೆ ನಾಲ್ಕು ಗೀರ್ ಸಿಗುತ್ತೆ.
ಈ ಮಿಷಿನ್ ಅಲ್ಲಿ ನಾಲ್ಕು ಗೀರ್ ಮಾತ್ರ ಇರುತ್ತೆ.
ನಾಲ್ಕು ಗೇರ್. ಹಾಂ ಸರ್.
ಅದೇ ಈ ಮಿಷಿನ್ ಅಲ್ಲಿ, ದೊಡ್ಡ ಮಿಷಿನ್ ಅಲ್ಲಿ ನೋಡಿದ್ರೆ ನಿಮಗೆ ಎಂಟು ಗೀರ್ ಸಿಗುತ್ತೆ.
ಹಾಂ ಸರ್. ಎಂಟು ಗೇರ್ ಇದೆ ಇದು.
ಈ ಕಡೆ ನಾಲ್ಕು ಗೀರ್ ಇದೆ, ಆ ಕಡೆ ಎರಡು ಗೀರ್ ಇದೆ.
Okay sir.
ನಾ ಎಂಟು ಗೀರ್ ಸಿಗುತ್ತೆ ಇದರಲ್ಲಿ.
Okay sir.
ಇಷ್ಟೇ ವ್ಯತ್ಯಾಸ, ಬೇರೆ ಏನಿಲ್ಲ. ರೋಲರು ಅಷ್ಟೇ, ಎಲ್ಲ ಇದರಲ್ಲಿ ಸೇಮ್ ಇದೆ, ಇದರಲ್ಲಿ ಸೇಮ್ ಇದೆ. ನಿಮಗೆ ಕಟ್ಟಿಂಗು ಸೇಮ್ ಬರುತ್ತೆ ಅಷ್ಟೇ. ಆ, ಮತ್ತೆ ನಾವು ಜಾಸ್ತಿ ಏನಾದ್ರೆ ಬಿಟ್ಟಿದ್ಮೇಲೆ ಆ ರೋಲರು ಒಂದಕ್ಕೊಂದು ಅಡ್ಜಸ್ಟ್ ಆಗುತ್ತೆ, ಮೇಲೆ ಕೆಳಗೆ ಹೋಗುತ್ತೆ ಬರುತ್ತೆ ಅಷ್ಟೇ ಇದರಲ್ಲಿ.
Okay sir.
ಇವಾಗ ನೋಡಿದ್ರಲ್ಲ, ಇದು ಹೆಂಗ್ ಕಟ್ ಆಗಿದೆ ಅಂತ ನೋಡಿ.
ಹಾಂ
ಇದೇ ಚಿಕ್ಕ ಮಿಷಿನ್ ಆಗಿದ್ರು ಇದ್ರಲ್ಲೂ ಈವನ್ ಒಂದೇ ತರನೇ ಇರುತ್ತೆ ಕಟಿಂಗ್, ಏನು ಬೇರೆ ಡಿಫ್ರೆಂಟ್ ಇರಲ್ಲ. ಇವಾಗ ರೈತರಿಗೆ ಏನಂದ್ರೆ, ಏನಪ್ಪ ಇಷ್ಟು ದೊಡ್ಡದು ನಮಗೆ ಬೇಕಾಗಿಲ್ಲ, ನನಗೆ ಇದರಲ್ಲಿ ಚಿಕ್ಕದು ಇದ್ರೆ ಬೇಕಂದ್ರೆ ಅವ್ರಿಗೆ ಚಿಕ್ಕದು ಇದೆ, ಅದು ಕೊಡ್ತೀವಿ ನಾವು. ಆದ್ರೆ ಅದ್ರಲ್ಲಿ ಏನೋ ಕಟಿಂಗ್ ಏನಾದ್ರೆ ಹಿಂದೆ ಮುಂದೆ ಆಗುತ್ತಂತ ಅನ್ಸ್ಕೊಳ್ಳೋಕೆ ಹೋಗ್ಬಾರ್ದು. ಕಟಿಂಗ್ ಒಂದೇ ತರನೇ ಕಟಿಂಗ್ ಇರುತ್ತೆ ನೋಡಿ.
okay sir, thank you sir.
Thank you sir.
Sir, ಇವಾಗ chaff cutter machine ನೋಡಿದ್ವಲ್ಲ ಸರ್, ಈ ಮಿಷಿನ್ ಅಲ್ಲಿ ಈ ತರ ವೀಲ್ ಕೊಟ್ಟಿದ್ದೀವಿ ಸರ್. ಒಂದ್ ಜಾಗಲ್ಲಿದ್ದು ಇನ್ನೊಂದ್ ಜಾಗ ಈಸಿಯಾಗಿ ಮೂವ್ ಮಾಡ್ಬೋದು ಸರ್ ಈ ಮಿಷಿನ್.
ನಮ್ಮ ನಂಬಿ ಬನ್ನಿ, ನಿಮ್ಮ ನಂಬಿಕೆ ಉಳಿಸ್ಕೊಳ್ತೀವಿ.
ಈ ಮಿಷಿನ್ ಹೆಂಗೆ ವರ್ಕ್ ಮಾಡಿದಿಂದ ನೋಡಿದ್ರಲ್ವಾ? ಈ ಮಿಷಿನ್ ಬೇಕಾಗಿದ್ರೆ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ಕಾಲ್ ಮಾಡಿ.